ಇವಾಗ ನಮ್ಮ ವಿಶಾಲ್ಗೆ ಒಂದು ಏನಪ್ಪ ಅಂದ್ರೆ ಇಂಗ್ಲೀಷಲ್ಲಿ ಏನೇ ಹೇಳ್ಕೊಡ್ಬೇಕಂತೆ, ಅವನಿಗೆ ನಾನು ಹೇಳ್ಕೊಡ್ತೀನಿ. ಏನಪ್ಪ ಅಂತಂದ್ರೆ arrange the following words alphabetically ಅಂದ್ರೆ arrenge ಮಾಡೋದು. ಏನಪ್ಪ ಅಂದ್ರೆ ಒಂದು ಹತ್ತು ಏನು ಐದಾರು ಶಬ್ದ ಕೊಡ್ತೇನೆ Alphabetically.
Climbing.
First A ಬರ್ತೈತಿಲ್ಲ, ಆಮೇಲೆ ಬಿ ಬರ್ತೈತಿ. ಒಂದು ಐದು ಶಬ್ದ ಹಾಕ್ತೇನೆ, ಅವನು ಆಲ್ಫಾಬೆಟಿಕಲಾಗಿ ಬರೆಯೋದು.
E V E R Y O N E everyone ಪ್ರತಿಯೊಬ್ಬನು.
plywood ಕೊಡ್ರಿ ಯಾರಾದ್ರೂ, ಕೊಡಿಲ್ಲ ಹೇಳ್ತೀನಿ. ಇದ್ರಾಗ
Daily, D A I L Y daily ಪ್ರತಿದಿನ.
ಇರ್ಲಿ, ಹಾಗೆ ಇರ್ಲಿ ತಡಿಯಪ್ಪಿ, ಗಾಳಿ ಹಾರ್ತೈತಿ, ಇರ್ಲಿ ಕೊಡಿ. ಇಲ್ಲಿದ್ರು ಅದನ್ನಿಡು.
A A D U L T Y adults ಹಿರಿಯ.
ಹೇಳ,
V E V E A I T I E S variety varieties ಬೇರೆ ಬೇರೆ.
ನಾ ಹಾಕ್ತೇನೆ ಅಂತ ರೀಅರೇಂಜ್ ಮಾಡ್ಬೇಕಾತ. Owl, hen,
ಮತ್ತು R R U N N I N G running ಓಡುವುದು.
turkey,
ಆಮೇಲೆ P L A Y I N G flying
parrot, crow, peacock,
flying ಕೆಲಸ ಮಾಡುವುದು.
ಅಕ್ಕ ಒಂದ್ ಲೆಕ್ಕ ತಪ್ಪೈತಿ.
sparrow, myna, crane, pigeon. ಈ ವರ್ಡ್ಸ್, ಇವಿಷ್ಟು ವರ್ಡ್ಸ್ ಹಾಕೇನ್ ವಿಶಾಲ್ ನಿಂಗೆ. ಹ್ಞೂ ಹಾಕೇನಿಲ್ಲ. ಈಗ ನೋಡಿಲ್ಲಿ, ಇದು first owl, hen, turkey, parrot, crow, peacock, sparrow, myna, crane, pigeon. ಈಗ ಇಷ್ಟರಲ್ಲಿ first alphabetical A B C ಒಳಗೆ ಫಸ್ಟ್ ಲೆಟರ್ ಯಾವ್ದು ಬರ್ತೈತಿ? ಫಸ್ಟ್ ಲೆಟ್ರಲ್ಲಿ ಯಾವ್ದು ಐತಿ ಇದ್ರಾಗ? ಓ ಬರ್ತೈತಿ ಫಸ್ಟ್, ಸಿ ಬರ್ತೈತ, ಓ ಬರ್ತೈತ, ಯಾವ್ದು ಬರ್ತೈತಿ?
ಪಿ ಬರ್ತದೆ.
ಅದಂಗೆ ಬರ್ತೈತಿ ಫಸ್ಟ್ ಆಲ್ಫಾಬೆಟಿಕಲಿ ಈ ಎಷ್ಟು ಎಲ್ಲದ್ರಾಗು?
ಏ ಮೂರು ಒಳಕ್ಕ. ಸಿ.
ಹಾಂ, ಎಸ್, ಸಿ. ಸಿದೊಳಗೆ ಬರ್ತೈತಿ ಕ್ರೌ ಇಲ್ಲ crane, C R A N E crane. ಆಮೇಲೆ ಏನು ಬರ್ತೈತಿ? ಕ್ರೌ. ಓಕೆ, ಸಿ ಇದು ಫಸ್ಟ್ ಬಂತು. ಆಮೇಲೆ ನೆಕ್ಸ್ಟು ಸಿ ಆದ್ಮೇಲೆ ಯಾವ್ದು ಬರ್ತೈತಿ?
N A R T H
ಯಾವ್ದು ಬರ್ತೈತಿ ಹೇಳು?
I N G I N energy.
I R I N G I N N E
Yes, hen. Very good. H ಆದ್ಮೇಲೆ?
P P
ಹಾಂ, ಇಲ್ಲ, ಪಿ ಆಮೇಲೆ ಬರ್ತೈತಿ ಎಮ್. ಹಾಂ, ಎಸ್, ವೆರಿ ಗುಡ್. ತಿಳ್ಕೊಂಬಿಟ್ಟ ಅವನು ಎಮ್. ಆಮೇಲೆ ನೆಕ್ಸ್ಟು?
P
ಹ್ಞೂ,
I O
ಆಮೇಲೆ ಬರ್ತೈತಿ A B C D F G E F G H I J K L M N O. O ಎಲ್ಲ ಆದ್ಮೇಲೆ ಪಿ ಬರ್ತೈತಿ. ಯಾವ್ದು ಬರ್ತೈತಿ ಈಗ?
O ಆದ್ಮೇಲೆ ಪಿ.
ಹಾಂ, ಓ ಆದ್ಮೇಲೆ ಪಿ ಬರ್ತೈತಿ, ಔಲ್. ಓ ಆಮೇಲೆ ಯಾವ್ದು ಬರ್ತೈತಿ ನೆಕ್ಸ್ಟು? ಪಿ ಬರ್ತೈತಿಲ್ಲ, ಹೌದಾ? ಹಾಂ, ಪ್ಯಾರೆಟ್. ಓಕೆ, ನೆಕ್ಸ್ಟು arrenge ಮಾಡೋದು ಇದು.
S ಎಸ್
ಹಾಂ, ಎಸ್ ಬರ್ತೈತಿ. ಪಿ ಬಂತ,
ಹಾಂ
ಪ್ಯಾರೆಟ್ ಬಂತು. ಆಮೇಲೆ ಪಿಕಾಕ್ ಒಂದು ಬರ್ಬೇಕಲ್ಲ, ಪಿಕಾಕ್ ಒಂದು ಐತ್ಲಾ? ಹಾಂ, ಪಿಕಾಕ್ ಆದ್ಮೇಲೆ ಪಿಜನ್ ಒಂದು ಐತಿ.
ಹಾಂ
ಹ್ಞೂ, ಆಮೇಲೆ ನೆಕ್ಸ್ಟು ಪ್ಯಾರೆಟ್ ಬರ್ದೇನಿ.
ಇದು
ಆಮೇಲೆ ಹಾಂ, ಸ್ಪ್ಯಾರೋ.
ಎಸ್
ಆಮೇಲೆ ಲಾಸ್ಟ್ ಒನ್ ಟರ್ಕಿ. ಇಲ್ಲಿ ನೋಡಿ, ನಾನು ಹೇಳಿ ತಿಳಿತು ಹೆಂಗಪ್ಪ ವರ್ಡ್ಸ್ ಇರ್ತಾವ ಇಂಗ್ಲೀಷ್ನಾಗ.
ಹಾಕ
ಫಸ್ಟ್ ಲೆಟರ್ ಯಾವ್ದು ಬರ್ತೈತಿ ಅದನ್ನ ಬರಿಬೇಕು. ಈ ಡಿಕ್ಷನರಿ ಹೆಂಗೆ ಹುಡುಕ್ತಿ ನೋಡು, ಹಂಗೆ ಆ ಡಿಕ್ಷನರಿ ಒಳಗೆ ಹೆಂಗೆ ಕೊಟ್ಟಾರ ನೋಡು.
ಹಾಕ
ಈಗ ಬ್ಯಾಕ್ ಹುಡುಕ್ತಿ ಡಿಕ್ಷನರಿಗೆ, ಬಿ ಆಮೇಲೆ ಎ ಹೋಗ್ತಿ, ಸಿ ಬರ್ಬೇಕು, ನೆಕ್ಸ್ಟ್ ಸಿ ಬರತನ ಹುಡುಕ್ತಿ, ಆಮೇಲೆ ಕೆ ಬರತನ ಹುಡುಕ್ತಿ. ಇದು ಹಂಗ. ಹ್ಞೂ, ತಿಳಿತು arrenge ಮಾಡೋದು. ಹಾಂ, ಈಗ ನೋಡಿದ್ರಲ್ಲ ನಿಮಿಷ ಎಲ್ಲ ಹೆಂಗೆ ಕಲ್ತ ಹೆಂಗೆ ಕಲ್ತ ಅಂದ್ರೆ ಅವನಿನ್ನೂ ಸ್ವಲ್ಪ ರೂಢಿ ಆಗಬೇಕು, ಆಮೇಲೆ ಎಲ್ಲ ಬರ್ತೈತಿ. ಹೇಳ್ಕೊಡು ಅಂತ ನಾನು ಅವನಿಗೆ ಹೇಳ್ಕೊಟ್ಟೆ, ಹೌದಿಲ್ಲ?
ಹಾಕ.
ಹಾಂ, ಓಕೆ, ಎಲ್ಲರಿಗೂ ಬಾಯ್ ಬಾಯ್.
ಬಾಯ್.
Okay, ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್.